ಎಲ್ರಿಗೂ ನಮಸ್ಕಾರ.
ಬನ್ನಿ ಬನ್ನಿ, ಚಪ್ಪಾಳೆ ವಿಸಿಲ್ಸ್ ಎಲ್ಲ ಬರ್ಬೋದು.
ಈ ಸಿನಿಮಾ ಎಲ್ಲದರಲ್ಲೂ ಹೊಸದು ನನಗೆ. ಯಾಕಂದ್ರೆ first of all title Brat, ನನ್ನನ್ನ ಬ್ರಾಟ್ ಅನ್ಕೊಂಡ್ರಲ್ಲ ಶಶಾಂಕ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ.
ನಾನು ಅದೇ ಕೇಳಿದೆ, ಪಕ್ಕಾ ಸೂಟ್ ಆಗುತ್ತೆ ಕೃಷ್ಣ ಅವ್ರಿಗೆ ಅಂದ್ರು, ಹೆಂಗೆ?
ನನಗೂ ಗೊತ್ತಿಲ್ಲ. ಸೊ ಫಸ್ಟ್ ಬ್ರಾಟ್ ಅದೇ ಡಿಫ್ರೆಂಟ್ ನನಗೆ. ಅದಾದ್ಮೇಲೆ hair cut, hair style, ನನ್ನ ಗೆಟಪ್ಪು ಆ್ಯಂಡ್ ಇಡೀ ಸಿನಿಮಾ ಕತೆ, ಮ್ಯಾನರಿಸಮು ಪ್ರತಿಯೊಂದು. ಅಂದ್ರೆ ನಾನು ಇದುವರೆಗೂ ಏನು ಆ ಥರ ಒಂದು ಮಾಡೂ ಇಲ್ಲ, ಆ ಥರ ಕಾಣಿಸ್ಕೊಂಡು ಇಲ್ಲ, ಆ ಥರ ಯೋಚನೆ ಮಾಡಿರಲಿಲ್ಲ. ಸೊ ಆ ಥರ ತುಂಬ ವಿಭಿನ್ನವಾದ್ದು. ಈಗ ಇದೊಂದು ಸ್ಪೆಷಲ್ ನಂಬರ್ ಸಾಂಗ್ ನೋಡ್ಬೋದು, ಅದರಲ್ಲೂ ಕೂಡ ಡ್ಯಾನ್ಸ್ ಆಗ್ಬೋದು, ಗೆಟಪ್ ಆಗ್ಬೋದು, ಅದು ಫುಲ್ ವಿಭಿನ್ನವಾಗಿದೆ. ಸೊ ನನಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಸೊ ನಾನು ಮಜಾ ಮಾಡಿದ್ದೀನಿ.
ಇಲ್ಲ, ಅದು ಗೊತ್ತಾಗ್ತದೆ ಸಾಂಗ್ ಅಲ್ಲಿ ಏನು ಅಷ್ಟು ಹೆವಿ ಸ್ಟೆಪ್ಸ್ ಎಲ್ಲ ಹಾಕಿ, ಲುಂಗಿ ಎಲ್ಲ ಹಾಕಿ, ಕನ್ನಡ, ತಮಿಳ್, ತೆಲುಗು, ಮಲಯಾಳಂ, ಹಿಂದಿ.
ಅಲ್ಲ, ನಾನು ಆಕ್ಚುಲಿ ಡ್ಯಾನ್ಸ್ ಮಾಡಿ 4-5 ವರ್ಷ ಆಗೋಗಿತ್ತು. ಯಾವ ಫಿಲ್ಮ್ ಡ್ಯಾನ್ಸ್ ಇರ್ತಿರ್ಲಿಲ್ಲ.
ಹೌದು, ಆಕ್ಚುಲಿ ಅಲ್ವಾ?
ಸಡನ್ ಆಗಿ ಡ್ಯಾನ್ಸ್ ಇದೆ ಅಂದ್ರು. ಆಮೇಲೆ ನೋಡಿದ್ರೆ ಮ್ಯೂಸಿಕ್ ಎಷ್ಟು ಜೋರಾಗಿದೆ, ಆ ಸ್ಟೆಪ್ಸ್ ನೋಡಿ ಇನ್ನೂ ಗಾಬರಿ ಆಗೋದೆ.
ಖಂಡಿತವಾಗ್ಲಿ ಎಲ್ಲಿ ನಮ್ಮ ಬಾಳುಗೆ ಮತ್ತೆ ನಮ್ಮ ಇಂದು ನಾಗರಾಜ್ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ ಇನ್ನೊಂದ್ಸಲಿ. ಅದ್ಭುತವಾದ ಸಾಂಗ್. ಅಂಡ್ ಶಶಾಂಕ್ ಸರ್ ಹೇಳ್ತಾ ಇದ್ರು, ಈ ಸಿನಿಮಾಗೆ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ನಿರ್ಮಾಪಕರು ಅಂತ ಹೇಳ್ತಾ ಇದ್ರು. ಸಾರ್ ಅವ್ರನ್ನೇ ಹಾಕೊಳ್ಳಿ ಸಾರ್ ಅಂತ ಹೇಳಿದ್ರಂತೆ.
ಅಲ್ಲ ಮಂಜು ಅಲ್ಲ, ನೀವೇನು ಈಗ ಸಾಂಗ್ ನೋಡಿದ್ರೆ ಆಕ್ಚುಲಿ ಒಂದು ಅಂದ್ರೆ ರಿಚ್ನೆಸ್ ಅಷ್ಟು ಅದ್ಭುತವಾಗಿದೆ. ಆಮೇಲೆ ನಿಮ್ಮೊಂದು ದೊಡ್ಡ ಸಿನಿಮಾ, ಆ ದೊಡ್ಡ ಅಂದ್ರೆ ಒಂದು ಸೆಟ್ ಆಗ್ಬೋದು, ಅದು ಮೇಕಿಂಗ್ ಆಗ್ಬೋದು, ಅಂದ್ರೆ ಒಂದೇ ಒಂದು ಕಡೆ ಒಂದೇ ಒಂದು ಫ್ರೇಮು ಈ ಸಿನಿಮಾದಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಶಶಾಂಕ್ ಸರ್ ಅಷ್ಟು ಅದ್ಭುತವಾಗಿ ತೆಗೆದಿದ್ದಾರೆ. ಅದಕ್ಕೆಲ್ಲ ನಮ್ಮ ಮಂಜು ಸರ್, ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಅವರಿಗೆ thanks ಹೇಳ್ಬೇಕು. ಯಾಕಂದ್ರೆ ಒಬ್ಬರು ನಿರ್ಮಾಪಕರು ಅಷ್ಟೊಂದು ಕೊಟ್ರೆ ಮಾತ್ರ ಆ ಥರದೊಂದು ಕನ್ಸು ಕಾಣಕ್ ಸಾಧ್ಯ.
ಇಲ್ಲ, ಆಕ್ಚುಲಿ ನಾನು ಅದೇ ನೋಡ್ತಾ ಇದ್ದೆ, ಯಾವ್ದೋ ಒಂದು ಗ್ಲಿಂಪ್ಸ್ ಅಲ್ಲಿ ಅವರು ಕಾಣಿಸ್ಕೋತಾರೆ. ಮೋಸ್ಟ್ಲಿ ಸಿನಿಮಾದಲ್ಲಿ ಅದೊಂದು ಇದಿದೆ, ಪ್ರತೀತಿ ಇದೆ. ಈ ಪ್ರೊಡ್ಯೂಸರ್ ಬಂದು ಲಾಸ್ಟ್ ಅಲ್ಲಿ ಬಂದು ಹಿಂಗೆಲ್ಲ ಅಂದ್ಬಿಟ್ಟು ಹೋಗೋದೊಂದಿದೆ.
ಇಲ್ಲ, ಅದೆಲ್ಲ ಏನ್ ಮಾಡಿಲ್ಲ, ಸುಮ್ಮನೆ ಅವರು ಶೂಟಿಂಗ್ ಬಂದಿರೋದು ಅಷ್ಟೇ ಅವರು.
ಅವ್ ಮಾಡಿಲ್ವಾ? ಹೌದಾ? ಇಲ್ಲ, ಮೋಸ್ಟ್ಲಿ ಅವರು ಡ್ಯಾನ್ಸ್ ಮಾಡ್ಯಾರೇನೋ ಅಂತ ಅನ್ಕೊಂಡೆ, ಬಟ್ ಇರ್ಲಿ. ಬಟ್ ಆದ್ರೂ ನಿಮ್ಮ ಮತ್ತು ಶಶಾಂಕ್ ಸರ್ದು ಏನೋ ಒಂಥರ ಮ್ಯಾಜಿಕ್ ಕ್ರಿಯೇಟ್ ಮಾಡಾಗಿದೆ ಈಗ ಕೌಸಲ್ಯ ಸುಪ್ರಜ ರಾಮನ್. ಇದರಲ್ಲಿ ಯಾವ ತರ ಮ್ಯಾಜಿಕ್ ಕಾಂಬಿನೇಷನ್ ಯಾವ ತರ ಕ್ರಿಯೇಟ್ ಆಗಿದೆ?
ಇಲ್ಲ, ಮ್ಯಾಜಿಕ್ ಆಗೋದು ಆಕ್ಟ್ರು ಡೈರೆಕ್ಟರ್ ಅನ್ನೋಕ್ಕಿಂತ ಡೈರೆಕ್ಟರಿಂದಾನೆ. ಯಾಕಂದ್ರೆ ಒಂದು ಸಿನಿಮಾ ಗೆಲ್ಲಕ್ಕೆ ಅಥವಾ ಸೋಲಕ್ಕೆ ಡೈರೆಕ್ಟ್ರೇ ಕಾರಣ. ಸೊ ಒಂದು ಸಿನಿಮಾ ಸಕ್ಸಸ್ ಆಗೋದು, ಒಂದು ಒಳ್ಳೆ ಸಿನಿಮಾ ಕೊಡೋಕೆ ಸಾಧ್ಯ ಆಗೋದು ಡೈರೆಕ್ಟರಿಂದಾನೆ. ಸೊ ಎಂಟೈರ್ ಕ್ರೆಡಿಟ್ ಸರ್ಗೆ ಸೇರ್ಬೇಕು.
ಮಾಡಿದ್ದೀನಿ with the great Shashank sir. So I think this is going to be a very special debut. ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಗೆ ಎಲ್ರನ್ನ ಇವತ್ತಿಲ್ಲಿ ನೋಡಿ. Thank you so much for coming. But yeah, please look forward to our movie.
Actually ಇವಾಗ ತಾನೇ ಬಂದಿದ್ದಾರೆ, ನೀವೆಲ್ಲ ಒಳ್ಳೆ ಸ್ವಾಗತ ಕೋರ್ತೀರಾ ಅಂತ ಅನ್ಕೋತೀನಿ ಅವ್ರಿಗೆ. Give a big round of applause. Don't worry, cinema ಆದ್ಮೇಲೆ ಇವರೆಲ್ಲ ನಿಮ್ಮ ಹ್ಯೂಜ್ ಫ್ಯಾನ್ಸ್ ಆದ್ರೂ ಆಗ್ಬಿಡ್ತಾರೆ.
Hopefully, hopefully.
S. So ಈಗ ಅವ್ರು ನಿಮ್ಮನ್ನ ಸೆಲೆಕ್ಟ್ ಮಾಡಿದ್ರು ಓಕೆ, ನೀವ್ ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಕಾರಣ ಏನು?
ನನಗೂ ಅದೇ.
Shashank sir ಮತ್ತೆ ಡಾರ್ಲಿಂಗ್ ಕೃಷ್ಣದು ಪೇರಿಂಗ್ ಆಲ್ರೆಡಿ ತುಂಬ ಸಕ್ಸಸ್ಫುಲ್ ಇದೆ. ಆ್ಯಂಡ್ ಈ ಮೂವಿಯಲ್ಲಿ ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. ಆ್ಯಂಡ್ ಈ ಮೂವಿಯಲ್ಲಿ ಆ್ಯಕ್ಚುಲಿ ನೋಡಿದ್ರೇ it's very very different. ಈ ಥರ ಜಾನರ್ ಬಂದಿಲ್ಲ ಕನ್ನಡ ಮೂವಿಯಲ್ಲಿ. So I am very excited to be a part of this film. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಪರ್ಫಾರ್ಮೆನ್ಸ್ಗೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. I just hope all of you all enjoy this movie and please come and support us in the theatres.
Okay, ಒಂದು ನಿಮಿಷ. ಏನು ಇನ್ನು ಮುಂದೆ ಬರ್ಬೇಕಾ?
ಸರ್, ಕ್ಯಾಮ್ರಾ ಲುಕ್ ಇರ್ಲಿ.
ಕ್ಯಾಮ್ರಾ ಲುಕ್ ಬೇಕಾ?
Okay.
ಈ ಮಿಡಲ್ ಕ್ಲಾಸ್ ಹುಡುಗರು ಏನಿರ್ತಾರಲ್ಲ, ಅವರೆಲ್ಲರದು ಸಮಸ್ಯೆ ಅದು. ಇನ್ಫ್ಯಾಕ್ಟ್ ಈವನ್ ಈ ಏನು ಅವ್ರೇನು ಫೀಲ್ ಮಾಡಿದ್ರಲ್ಲ, ಆಮೇಲೆ ಏನು ಸ್ಕ್ರೀನ್ ಮೇಲೆ ನೋಡಿದ್ರಲ್ಲ, ಅದನ್ನು ನಾನು ಒಂದು ದಿವಸ ಫೀಲ್ ಮಾಡಿದ್ದೀನಿ. ಯಾವಾಗ 25 ವರ್ಷದಿಂದ ನಾನು ಬೆಂಗಳೂರಿಗೆ ಬಂದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೈಕಲ್ ಹೊಡಿತಾ ಇದ್ದಾಗ, ಅವಾಗ ನಮ್ಮ ಪ್ರೊಡ್ಯೂಸರ್ ಮಂಜು ಸರ್ ತರದವ್ರು ಕಾರಲ್ಲಿ ಹೋಗ್ತಾ ಇದ್ದಾಗ ಒಂದು ನಾಯಿನ ಇಟ್ಕೊಂಡು, ಈ ನಾಯಿಗಿಂತ ಕಡೆಯಲ್ಲಪ್ಪ ನಮ್ಮ ಜೀವನ, ನಾವ್ ಯಾವಾಗ ಈ ತರ ಒಂದು ಕಾರಲ್ಲಿ ಹೋಗೋದು ಅಂತ ನಮಗೂ ಎಲ್ಲ ಅನ್ಸಿರೋವಂಥದ್ದೇ ಅದು. ಸೊ ಇವತ್ತಿಗೂ ಎಲ್ಲ ಮಿಡಲ್ ಕ್ಲಾಸ್ ಹುಡುಗರಿಗೆ, ಅಂದ್ರೆ ಫೈನಾನ್ಷಿಯಲ್ ಸ್ಟ್ರಗಲ್ ಮಾಡ್ತಾ ಇರುವಂಥ ಎಲ್ಲ ಮಿಡಲ್ ಕ್ಲಾಸ್ ಹುಡುಗರು ಮನಸ್ಸಿನಲ್ಲಿರುವಂಥ ಒಂದು ಭಾವನೆ, ಅದನ್ನೇ ಸಿನಿಮಾದಲ್ಲಿ ತಂದಿದ್ದೀನಿ. ಯಾಕೆಂದ್ರೆ ಅವ್ರನ್ನ ರೆಪ್ರೆಸೆಂಟ್ ಮಾಡುವಂಥ ಒಂದು ಕ್ಯಾರೆಕ್ಟರ್.
ಸೊ ಟೋಟಲ್ ಆಗಿ ಇದೊಂದು ಮಿಡಲ್ ಕ್ಲಾಸ್ ಅವರಿಗೆ ಹತ್ರ ಆಗುವಂತ ಸಿನಿಮಾ ಅಂತ ಹೇಳ್ಬೋದಾ?
ಅಲ್ಲ, ಮಿಡಲ್ ಕ್ಲಾಸ್ ಹುಡುಗರ ಕತೆ, ಬಟ್ ಎಲ್ಲ ಕ್ಲಾಸ್ಗೂ ಇಷ್ಟ ಆಗುವಂಥ ಕತೆ.
ಹುಡುಗರ ಕತೆ. Super sir. ಇನ್ನು ಇವತ್ತಿನ ಸಾಂಗ್ ಬಗ್ಗೆ ಮಾತಾಡೋಣ. ಗಂಗಿ ಗಂಗಿ ಗಂಗಿ, ಈ ಸಾಂಗ್ ಬಗ್ಗೆ ಹೇಳಿ ಸರ್.
ಇದು ತುಂಬಾ ಒಂದು ಕಮರ್ಷಿಯಲ್ ಸಿನಿಮಾ ಆಗಿರೋದ್ರಿಂದ ಒಂದು ಇದು ಮೇಲ್ನೋಟಕ್ಕೆ ಒಂದು ಕಮರ್ಷಿಯಲ್ ಸಾಂಗು, ಐಟಮ್ ಸಾಂಗ್ ಅಂತ ಅನ್ಸುತ್ತೆ. ಬಟ್ ತುಂಬಾ ಕತೆಗೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಸ್ಟೇಜಲ್ಲಿ ಬರುವಂತ ಒಂದು ಸಾಂಗು. ಅಲ್ಲಿ ಈ ಕ್ಯಾರೆಕ್ಟರ್ ಬ್ರಾಟ್ ಅನ್ನೋ ಕ್ಯಾರೆಕ್ಟರ್ನ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಡಿಫೈನ್ ಮಾಡೋದಕ್ಕೆ ಇಂಥದ್ದೊಂದು ಸಾಂಗ್ ಬೇಕಿತ್ತು. ಸೊ ಒಂದು ಸಾಂಗ್, ಐಟಮ್ ಸಾಂಗ್ ಅಂದ ತಕ್ಷಣನೇ ಏನೋ ಒಂದು ಸ್ವಲ್ಪ ಸ್ಪೆಷಲ್ ಮಾಡ್ಬೇಕಲ್ಲ, ಸ್ಪೆಷಲ್ ಹೆಂಗ್ ಮಾಡೋದು ಅಂದಾಗ ಸ್ವಲ್ಪ ಈಗ ನಮ್ಮ ಸಾಂಗ್ಗಳೆಲ್ಲ ಮಾಡಿದ್ದೀವಿ ಕನ್ನಡದಲ್ಲಿ, ಬೇರೆ ಬೇರೆ ನಮ್ಮ ಲ್ಯಾಂಗ್ವೇಜಲ್ಲಿ ಲವ್ ಸಾಂಗ್ ಇದೆ, ಇನ್ನೊಂದು ಥೀಮ್ ಸಾಂಗ್ ಇದೆ, ಈ ಥರದ್ದೆಲ್ಲ ಇದೆ. ಸೊ ಉತ್ತರ ಕರ್ನಾಟಕದ ಮಂದಿಗೆ ಇಷ್ಟ ಆಗುವಂಥದ್ದು ಒಂದು ಸಾಂಗ್ ಮಾಡೋಣ, ಯಾಕೆಂದರೆ ತುಂಬ ದಿನ ಆಗಿತ್ತು ನನಗೆ. ಆಗಲೇ ಬಾಳು ಅವರು ಹೇಳಿದ್ರು, ಒಂದು ನೀರಿಗೆ ಬಾರೆ ಚೆನ್ನಿ, ಜರಾಸಂಧ ಸಿನಿಮಾದು, ಆಮೇಲೆ ಅದೇ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಇತ್ತು, ಹಳೆ ಹುಬ್ಳಿ ಬಸ್ ಸ್ಟ್ಯಾಂಡ್ ಆಗಿ ನಿಂತಿದ್ದೆ ಅಂತ, ಅದು ಕೂಡ ಉತ್ತರ ಕರ್ನಾಟಕದ ಸಾಂಗೆ. ಸೊ ಅದಾದ್ಮೇಲೆ ತುಂಬ ದಿನ ಆದ್ಮೇಲೆ ನನ್ಗೆ ಯಾವ ಸಿನಿಮಾದಲ್ಲೂ ಉತ್ತರ ಕರ್ನಾಟಕದ ಸಾಂಗನ್ನು ಮಾಡೋಕ್ಕಾಗಿರ್ಲಿಲ್ಲ. ಯಾಕೆಂದ್ರೆ ನನಗೆ ಬೇಸಿಕಲಿ ಉತ್ತರ ಕರ್ನಾಟಕದ ಜನ ಅಂದ್ರೆ ತುಂಬಾ ಇಷ್ಟ. ಯಾಕೆಂದ್ರೆ ಉತ್ತರ ಕರ್ನಾಟಕದ ಬಾರ್ಡರ್ ಸ್ಟಾರ್ಟ್ ಆಗೋದೇ ನಮ್ಮೂರಿಂದ.
ಚಿತ್ರದುರ್ಗದಿಂದ. ಸೊ ನಾವು ಮಿಡ್ಲ ಕರ್ನಾಟಕದಲ್ಲಿರೋರು, ಉತ್ತರ ಕರ್ನಾಟಕ ಶುರುವಾಗೋದೇ ಚಿತ್ರದುರ್ಗದಿಂದ. ಸೊ ಆ ಭಾಗದ ಜನದ ಮೇಲೆ ಒಂದು ವಿಶೇಷವಾದ ಪ್ರೀತಿ ನನಗೆ. ಸೊ ಉತ್ತರ ಕರ್ನಾಟಕದ ಭಾಷೆನಲ್ಲಿ ಸಾಂಗ್ ಮಾಡಬೇಕು ಅಂತ ಯೋಚನೆ ಮಾಡುವಾಗ, ಸರಿ ಈಗ ನಾವು ಬರೆದ್ರೆ ಚೆನ್ನಾಗಿರಲ್ಲ, ಅದನ್ನ ಯಾರಾದರೂ ಆ ಭಾಷೆಯಲ್ಲಿ ಪಾಂಡಿತ್ಯ ಇರುವಂಥವ್ರು, ಆ ಭಾಷೆ ಬಗ್ಗೆ ಚೆನ್ನಾಗಿ ಗೊತ್ತಿರುವಂಥವ್ರು ಬರೆದ್ರೆ ಚೆನ್ನಾಗಿರುತ್ತೆ ಅಂತ ಹುಡುಕಾಟ ಶುರು ಮಾಡಿದ್ವಿ. ಯಾರು ಬರೆದ್ರೆ ಚೆನ್ನಾಗಿರುತ್ತೆ ಈ ಹಾಡನ್ನು, ಫಸ್ಟ್ ಬರವಣಿಗೆ ಬಗ್ಗೆ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಏನೋ ಬರೆಸ್ಬಿಟ್ಟು ಅದನ್ನ ನಾವು ಸಾಂಗ್ ಆಗಿ ಮಾಡೋಣ ಅಂತ. ಅವಾಗ ನಾವು ಹುಡುಕ್ತಾ ಇದ್ದಾಗ ನಮಗೆ ಕಣ್ಣಿಗೆ ಬಿದ್ದಿದ್ದು ಬಾಳು ಬೆಳಗುಂದಿಯವರು. ಅವ್ರು ಆಲ್ರೆಡಿ ಅವರದ್ದೇ ಆದ ಸಾಂಗ್ಗಳನ್ನ ಬರೆದು ಅವರೇ ಆ್ಯಕ್ಟ್ ಮಾಡಿ ಅವರೇ ಹಾಡಿ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ನಮ್ಗೆ ನಾವು ಹುಡ್ಕೋಕ್ ಹೋದಾಗಲೇ ಗೊತ್ತಾಗಿದ್ದು. ಅತಿಶಯೋಕ್ತಿ ಅಲ್ಲ, ಕನ್ನಡದಲ್ಲಿ ಯಾವ ಸೂಪರ್ ಸ್ಟಾರ್ಗಳ ಸಾಂಗು ಕೂಡ ಅವ್ರ ಸಾಂಗ್ ಅಷ್ಟು ರೀಚ್ ಆಗಿ ವ್ಯೂಸ್ ಆಗಿಲ್ಲ.
ಸತ್ಯ ಸರ್, ಅದು ಬಿಟ್ಟಿದ್ದೆಲ್ಲ ಮಿಲಿಯನ್ ಗಟ್ಟಲೆ ಓಡುತ್ತೆ.
ಅಷ್ಟೊಂದು ವ್ಯೂಸ್ ಆಗಿದೆ ಅವ್ರ ಸಾಂಗ್ಗಳು, ಅಷ್ಟೊಂದು ಪಾಪ್ಯುಲರ್ ಆಗಿದೆ ಅವ್ರ ಸಾಂಗ್ಗಳು. ಇವರು ತುಂಬಾ ಚೆನ್ನಾಗಿ ಅವ್ರ ಸಾಹಿತ್ಯನೂ ಇಷ್ಟ ಆಯ್ತು ನನಗೆ, ಮತ್ತೆ ಅವರ ಹಾಡೋ ಧ್ವನಿನೂ ಇಷ್ಟ ಆಯ್ತು. ಅದೇ ಟೈಮಿಗೆ ಪ್ಯಾರಲಲ್ ಆಗಿ ಅರ್ಜುನ್ ಅವರು ಏನ್ ಅಂದ್ರೆ ತುಂಬಾ ಸೆಷನ್ ನಡೆದಿತ್ತು, ಈ ಸಾಂಗ್ ಮಾಡಬೇಕು, ಐಟಮ್ ಸಾಂಗ್ ಹೆಂಗ್ ಮಾಡೋದು ಅಂತ. ಉತ್ತರ ಕರ್ನಾಟಕದ ಹೆಂಗ್ ಮಾಡೋದು ಹೆಂಗ್ ಮಾಡೋದು ಅಂದಾಗ ನಾನೇ ಇದು ಒಂದು ಐಡಿಯಾ ಇಟ್ಕೊಂಡು ಅವ್ರ ಹತ್ರ ಹೋದೆ, ಅರ್ಜುನ್ ಹತ್ರ, ಬಾಳು ಬೆಳಗುಂದಿ ಹತ್ರ ಮಾಡ್ಸೋಣ ಅಂತ. ಅಂದ್ರೆ ಕೋಇನ್ಸಿಡೆನ್ಸ್, ಅದೇ ಟೈಮಲ್ಲಿ ಅರ್ಜುನ್ ಅವರು ಬಾಳು ಬೆಳಗುಂದಿನ ಸರಿಗಮಪ ಶೋನಲ್ಲಿ ಮೀಟ್ ಮಾಡಿದ್ದಾರೆ. ನನಗೆ ಗೊತ್ತಿರ್ಲಿಲ್ಲ ಅದು, ಯಾಕೆಂದ್ರೆ ನಮಗೆ ಟಿವಿ ನೋಡೋ ಅಷ್ಟು ಟೈಮ್ ಇರಲ್ಲ. ಸೊ ನಾನು ಅಲ್ಲೆಲ್ಲ ಎಲ್ಲೂ ನೋಡಿರ್ಲಿಲ್ಲ, ನಾನು ಯೂಟ್ಯೂಬಲ್ಲಿ ಇವ್ರ ಸಾಂಗ್ಗಳು ನೋಡಿದ್ದೆ ಅಷ್ಟೇ. ನಾನು ಹೋದಾಗ ಅರ್ಜುನ್ ಅವರು ಅದನ್ನೇ ಹೇಳಿದ್ರು, ಏ ಇಲ್ಲ ಬಾಳು ಬೆಳಗುಂದಿ ಅಂತ ಒಬ್ಬ ಒಳ್ಳೆ ಸಿಂಗರು ನಮ್ಮ ಸರಿಗಮ ಶೋನಲ್ಲಿ ಆಡ್ತಿದ್ದಾನೆ, ಸೊ ಅವನ ಕೈಲಲ್ಲಿ ಅವನೇ ಬರೀತಾನೆ, ಅವನ ಕೈಲಿ ಬರ್ಸೋ ಆಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇಬ್ರು ಟೇಸ್ಟು ಸಿಂಕ್ ಆಯ್ತು.
ನೋಡಿ ತಲೆ ಕೆರ್ಕೊಂತವ್ರೆ ಆ ಥರ.
ಅಲ್ಲ, ಅಂದ್ರೆ ಒಂಚೂರು ಆಡಿಯನ್ಸ್ ಒಂಚೂರು ಚೂರು ಬಿಟ್ಕೊಳ್ಳೋಣ ಅಂತ ಯಾವ ತರ ಟಕ್ಕರ್ ಕೊಡ್ಬೋದು ನೀವು?
ಸರ್ ನೋಡಿ, ಸಿನಿಮಾ ಮುಂದೆ ಏನು ಕೇಳಬಾರ್ದು, ಸಿನಿಮಾ ಆದ್ಮೇಲೆ ಮಾತಾಡಬೇಕು. ಸಿನಿಮಾ
ಇವ್ರು ಮಾತಾಡೋದೇ ಒಳ್ಳೆ ಬೈದಂಗಿರುತ್ತೆ ಗುರು. ಸ್ಟೇಜ್ ಮೇಲೆ ಅವಾಜ್ ಸಿನಿಮಾ ಆಡೋದು ಹಿಡಿದು ಬಿಟ್ರೆ ಕಷ್ಟ. ಈ ಮನುಷ್ಯ ಸುಮ್ಮನೆ ಹಿಂಗ ಅಂದ್ರೆ ನಾನು ಬಿದ್ದೋಗ್ಬಿಟ್ಟಿರ್ತೀನಿ. ಬಟ್ ಆದ್ರೂ ಯಾವ ತರ ಪಾತ್ರ ಸರ್ ಈ ಸಿನಿಮಾದಲ್ಲಿ?
ಇಟ್ಕೊಳ್ಳ. ಇದುವರೆಗೂ ನಾನು ಆಲ್ಮೋಸ್ಟ್ ಒಂದು 8 ಸಿನಿಮಾ ಮಾಡಿದ್ದೀನಿ. ಅದರಲ್ಲಿ ಎಲ್ಲೂ ಬಂದ್ಬಿಟ್ಟು ಈ ಥರ ನನಗೆ ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ ಸಿಕ್ಕಲಿಲ್ಲ. ಮತ್ತು ಎಲ್ಲ ಕಡೆ ಹೇಳ್ತಾರೆ ಡೈಲಾಗ್ಸ್ ಕಮ್ಮಿ ಇದೆ ಸಿನಿಮಾದಲ್ಲಿ, ಆ್ಯಕ್ಷನ್ ಜಾಸ್ತಿ ಇದೆ ಅಂತ. ಸೊ ಈ ಸಿನಿಮಾದಲ್ಲಿ ಟೋಟಲ್ ಯೂನಿಕ್ ಆಗಿ ನನ್ನ ಟೋಟಲ್ ಅಂದರೆ ನಂದು ಹಾಡು ಭಾಷೆ ಆಗಲಿ, ಹೇರ್ ಸ್ಟೈಲು ಮತ್ತು ಡ್ರೆಸ್ಸಿಂಗ್ಸು ಅದನ್ನೆಲ್ಲ ಮೀರಿ ಆ ಡೈಲಾಗ್ಸಲ್ಲಿ ತುಂಬ ಯೂನಿಕ್ ಆಗಿರುತ್ತೆ ನೋಡೋದಕ್ಕೆ ಈ ಸಿನಿಮಾ. ಮತ್ತು ಒಂದು ಭೀಮಾ ಸಿನಿಮಾ ಹೆಂಗೆ ನನಗೆ ದೊಡ್ಡ ಮೈಲಿಕಲ್ಲಿ ಆಯಿತು, ಸೊ ಆ ಥರ ಈ ಬ್ರಾಟ್ ಸಿನಿಮಾ ಬಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀನಿ ಅಂತ ಒಂದು ದೊಡ್ಡ ನಂಬಿಕೆ ಇದೆ. ಯಾಕಂದ್ರೆ ಆ ಥರ ಒಂದು ನೆಕ್ಸ್ಟ್ ಲೆವೆಲ್ ಡೈರೆಕ್ಷನ್ ಇದೆ ಸಾರ್ದು, ಮತ್ತು ಸ್ಟೋರಿ ವೈಸು ಎಲ್ಲೂ ಬಂದ್ಬಿಟ್ಟು ಯಾರಿಗೂ ಬೋರ್ ಅನ್ಸಲ್ಲ, ಮತ್ತು ಎಂಟರ್ಟೈನಿಂಗ್ ಆಗಿರುತ್ತೆ. What next, what next ಅಷ್ಟೇ, ಏನು ನೆಕ್ಸ್ಟ್ ಏನಾಗುತ್ತೆ ಆ ಥರ ಒಂದು ಥ್ರಿಲ್ಲಿಂಗ್ ಸಿನಿಮಾ ಇದು. ಸೊ ಎಲ್ಲರಿಗೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಸಪೋರ್ಟ್ ಮಾಡಬೇಕು.
ಆಕ್ಚುಲಿ ಇದ್ರಲ್ಲಿ ಇನ್ನೊಬ್ರು ಅದ್ಭುತವಾದ ನಟ ಆಕ್ಟ್ ಮಾಡಿದ್ದಾರೆ, ರಮೇಶ್ ಇಂದ್ರ ಅವರಿದ್ದಾರೆ. I think ನಿಮ್ದು ಅವ್ರದ್ದು ಕಾಂಬಿನೇಷನ್ ಇದೆ ಅನ್ಕೋತೀನಿ. So how was the experience with Ramesh Indra sir?
ಅವರು ನಮ್ಮ ಪಾರ್ಟ್ನರು, ಬಂದಿಲ್ಲ ಇವತ್ತು, ಬಂದಿಲ್ಲ ಅನ್ಕೊಂತೀನಿ. ನಮ್ಮ ಪಾರ್ಟ್ನರ್ ಅವರು ರಮೇಶ್ ಚಂದ್ರ ಸರ್, ನಾನು ಪಾರ್ಟ್ನರು, ನಾವೆಲ್ಲ ಪಾರ್ಟ್ನರ್ ಸೇರಿ ಬ್ರಾಟ್ನ ಪಾರ್ಟ್ನರ್ ಸೇರಿಸ್ಕೊಂಡಿದ್ದೀವಿ. ಟೋಟಲ್ 3 ಪಾರ್ಟ್ನರ್ ಸೇರಿದ್ದೀವಿ.
ಅವ್ರಿಗೆ ಕತೆ ಬಿಟ್ಕೊಡ್ಬೇಕು ಅಂತ ಆಸೆ, ಬಟ್ ಡೈರೆಕ್ಟ್ ಹೇಳ್ಬಿಟ್ಟಿರ್ತಾರೆ ಕತೆ ಬಿಟ್ಕೊಡ್ಬೇಡಿ, ಸಿನಿಮಾಲ್ ಬಂದು ನೋಡಿ ಅಂತ. ಆದ್ರೂ ಒಂಚೂರು ಹೇಳಿ ಸರ್, ಪರವಾಗಿಲ್ಲ, ಏನಾಗಲ್ಲ. ಯಾಕೆ ಜನ ಇದನ್ನ ಥಿಯೇಟರ್ಗೆ ಬಂದು ನೋಡ್ಬೇಕು?
ಜನ ಏನಕ್ಕೆ ಬಂದು ಥಿಯೇಟರ್ ನೋಡ್ಬೇಕಂದ್ರೆ ಒಂದೇ ಒಂದು ವಿಷಯನೇ ಸರ್, ಎಂಟರ್ಟೈನ್ಮೆಂಟು, ಟೋಟಲ್ ಎಂಟರ್ಟೈನ್ಮೆಂಟು. ಒಂದು ಆ್ಯಕ್ಷನ್ ಸೀಕು ಇವಾಗ ನಾನು ನೋಡಿದ್ರೆ ಎಲ್ಲ ಅನ್ಕೊಂಡಿರ್ತಾರೆ ಆ್ಯಕ್ಷನ್ ಇರುತ್ತೆ ಅಂತ, ಇಲ್ಲ ಬೇರೆ ಏನೋ ಹೀರೋ ಸರ್ ನೋಡಿದ ತಕ್ಷಣ ಬೇರೆನೇ ಇರುತ್ತೆ, ಲವ್ ಫುಲ್ಲು ಲವ್ ಆಗಿರುತ್ತೆ ಅಂತ. ಸೊ ಆ ಥರ ಇಲ್ಲ. ಇದು ಬಂದು ನೋಡಿದ್ರೆ ದೊಡ್ಡ ಏನಂದ್ರೆ ಇವಾಗ ಎಲ್ಲ ಸಿನಿಮಾ ಎಕ್ಸ್ಪೆಕ್ಟೇಷನ್ ಇಂದ ಹೋಗಿ ಬೇಜಾರಾಗಿ ಹೊರಗಡೆ ಬರ್ತಾರೆ. ಈಗಿನ ಸಿನಿಮಾ ನಡೀತಾ ಇದೆ ಆ ಥರ. ಸೊ ಈ ಸಿನಿಮಾಗೆ ಬಂದ್ರೆ 101% ನಾನು ಬರ್ಕೊಡ್ತೀನಿ, ನಿನ್ನ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡಿ ಒಂದು ದೊಡ್ಡ ತೃಪ್ತಿಯಿಂದ ಹೊರಗಡೆ ಬರ್ತೀರಾ ಥಿಯೇಟ್ರಿಂದ.
ಉತ್ತರ ಕರ್ನಾಟಕದ ಆಡು ಭಾಷೆಗಳು ಸರ್ ಅವೆಲ್ಲ. Thank you. ಇನ್ನೊಂದೇನಂದ್ರೆ ಇಲ್ಲಿ ಬಂದಂತ ಎಲ್ಲ ಪ್ರೇಕ್ಷಕರಿಗೂ ಹಂಗ ಎಲ್ಲ ನನ್ನ ಸಿನಿಮಾ ತಂಡಕ್ಕೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಒಂದು ಸಾಂಗ್ನ ಹಾಡಿಸಿ ಅಲ್ಲೇ ಬಿಟ್ಟ ನೀ ಅಲ್ಲೇ ಇರಪ್ಪ, ನಾವಿಲ್ಲಿ ರಿಲೀಸ್ ಮಾಡ್ಕೋತೀವಿ ಅಂತ ಹೇಳ್ಬೋದಿತ್ತು. ಬಟ್ ಈ brat movie ಯ ತಂಡ, ನಮ್ಮ ಡೈರೆಕ್ಟರ್ ಅಂತವ್ರಲ್ಲ, ನಿನಗೇನ್ ಸಿಗಬೇಕು ಆ ಕ್ರೆಡಿಟ್ ಸಿಗ್ಬೇಕು ತಮ್ಮ, ನೀ ಬರ್ಬೇಕಂತ ಹೇಳಿ ಕರ್ಸ್ಕೊಂಡು ಇಲ್ಲಿ ತಂದ ನಿಲ್ಸ್ಯಾರ. ನಿಮಗ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು ರೀ ಸರ. ಮೊಟ್ಟ ಮೊದಲನೇದಾಗಿ ಈ ಸಾಂಗಿಗೆ ನನಗೆ ಇದನ್ನೆಲ್ಲ ಅವಕಾಶ ಕಲ್ಪಿಸಿಕೊಟ್ಟಂತ, ಫಸ್ಟ್ ನಾನು ನನ್ನ ಕುರಿ ಜೀವನವನ್ನು ಬಿಟ್ಟ ಜನಪದ ಲೋಕಕ್ಕೆ ಬಂದೆ. ಅಲ್ಲಿಂದ ಜನ ಮೆಚ್ಕೊಂಡ್ರು. ಸರಿಗಮಪಕ್ಕೆ ಬಂದೆ. ಸರಿಗಮಪದಲ್ಲಿ ನಮ್ಮ ಜಡ್ಜಸ್ಗಳಾಯ್ತು, ಇಡೀ ನಮ್ಮ ಕರ್ನಾಟಕ ಜನ ನೆಚ್ಕೊಂಡ್ರು. ಅಲ್ಲಿಂದ ನಮ್ಮ ಅರ್ಜುನ್ ಜನ್ಯ ಸರ್ ಮಾತು ಕೊಟ್ಟಂಗ ನನಗೊಂದು ಅವಕಾಶನ ಕಲ್ಪಿಸಿಕೊಟ್ರು. ಅದಕ್ಕ ಬೆನ್ನೆಲುಬಾಗಿ ನಮ್ಮ ಶಶಾಂಕ್ ಸರು ಮತ್ತ ನಮ್ಮ ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ ನಿಂತ್ಕೊಂತು. ಅವರೆಲ್ಲರ ನೇತೃತ್ವದಲ್ಲಿ, ಅವರೆಲ್ಲರ ಸಹಾಯದಲ್ಲಿ ನನಗ ಬರೀ ಹಾಡಕ್ಕಷ್ಟ ಅಲ್ಲ, ನೀನ ಬರೆದ ಹಾಡಪ್ಪ ಅಂತೇಳಿ ಒಂದು ದೊಡ್ಡ ಅವಕಾಶನ ಕಲ್ಪಿಸಿಕೊಟ್ಟಂತ ನನ್ನ ಶಶಾಂಕ್ ಸರ್ಗೂ ಮತ್ತ ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ಗೂ ಮತ್ತ ಮೇನ್ ಆಗಿ ಅರ್ಜುನ್ ಜನ್ಯ ಸರ್ಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you, thank you, thank you so much.